Hi, welcome back to my YouTube channel. ಇದು ನೆನ್ನೆದೇ continuation vlog ಆಗಿರುತ್ತೆ. ನೆನ್ನೆ ನೋಡಿರೋ ಥರ ನೀವು Kote Bettaನೆಲ್ಲ ಹತ್ತಿ ಮುಗಿಸಿ ಆಮೇಲೆ ನೆಕ್ಸ್ಟ್ ಇನ್ನೊಂದು ನರಸಿಂಹ ಸ್ವಾಮಿ ಬೆಟ್ಟಕ್ಕೆ ಹತ್ತುತ್ತಾ ಇದ್ದೀವಿ ಇವಾಗ. ಇಲ್ಲಿ ಸ್ವಲ್ಪ ಕೆಳಗಡೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ನೋಡಿ ಈಗ ಬೆಟ್ಟಕ್ಕೆ ಹತ್ತುತ್ತಾ ಇದ್ದೀವಿ ಇವಾಗ. ಅಲ್ಲಿ ಕೂಡ ಈ ರೀತಿ ದೇವ್ರನ್ನ ಈ ರೀತಿ ಎತ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ನಮ್ಮನೆ ಸಂಪ್ರದಾಯದ ಥರ ಇಲ್ಲಿ ರೋಡಿನಲ್ಲಿ ಈ ರೀತಿ ಮಡೆ ಅಂತ ಹಾಕ್ತೀವಿ. ಅದು ಕಜ್ಜಾಯ ಕಜ್ಜಾಯ ಮತ್ತು ಬಾಳೆಹಣ್ಣು ತೆಂಗಿನಕಾಯಿ ಹಾಕಿ ಬೆಲ್ಲ ಹಾಕಿ ಮಿಕ್ಸ್ ಮಾಡಿರೋದನ್ನು ಈ ರೀತಿ ಒಂದು ಒಂದೊಂದು ಸ್ವಲ್ಪ ದೂರಕ್ಕೆ ದೂರಕ್ಕೆ ಈ ರೀತಿ ಮಡೆ ಹಾಕ್ಕೊಂಡು ಈ ಥರ ದೇವ್ರನ್ನ ಮೆರವಣಿಗೆ ಥರ ಮಾಡಿಕೊಂಡು ಹೋಗ್ತೀವಿ ನಾವು. ಇದು ನಮ್ಮ ಕಡೆ ಸಂಪ್ರದಾಯ ಈ ರೀತಿ ನಡೆಸಿರೋದು. ಈ ರೀತಿ ಹತ್ತು ಜಾಗದ ಹತ್ರ ಈ ರೀತಿ ನಾವು ಹಾಕ್ಕೊಂಡು ಈ ರೀತಿ ಮಾಡಿಕೊಂಡು ಹೋಗ್ತೀವಿ ಮೆರವಣಿಗೆ ಮಾಡಿಕೊಂಡು. ತುಂಬಾ ಚೆನ್ನಾಗಿರುತ್ತೆ, ನಮಗೂ ಒಂಥರ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡೋದಕ್ಕೆ. ಹೀಗೆ ಎಲ್ಲ ಹತ್ರನೂ ಈ ಥರ ಮಡೆ ಹಾಕ್ಕೊಂಡು ಹೋಗ್ತೀವಿ. ಈಗ ಬೆಟ್ಟ ಹತ್ತುತ್ತಾ ಇದ್ದೀವಿ ನೋಡಿ, ಇನ್ನೂ ಅಷ್ಟು ದೂರ ಇದೆ. ಈಗಲೇ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು ಎಲ್ಲರಿಗೂ. ಬಿಸಿಲು ಕೂಡ ತುಂಬಾ ಜಾಸ್ತಿ ಇದ್ದಿದ್ದರಿಂದ ಎಲ್ಲ ಕಡೆ ಈ ಥರ ನಿಲ್ಲಿಸಿ ನಿಲ್ಲಿಸಿ ಮಾಡೋದ್ರಿಂದ ನಮಗೂ ಫುಲ್ಲು ಸುಸ್ತಾಗೋಗಿತ್ತು. ಆದರೂ ತುಂಬಾ ಚೆನ್ನಾಗಿತ್ತು ಒಂಥರ, ಎಲ್ಲರೂ ಜೊತೆಗೆ ಸೇರಿರೋದ್ರಿಂದ ಅದು ಏನೂ ಅನ್ನಿಸ್ಲಿಲ್ಲ ನಮಗೂ ಕೂಡ. ನೋಡಿ ಮೇಲ್ಗಡೆ ಇವಾಗ ಬೆಟ್ಟ ಎಲ್ಲ ಹತ್ಕೊಂಡು ಮೇಲ್ಗಡೆ ಬಂದ್ವಿ. ಈಗ ಮೇಲ್ಗಡೆ ವ್ಯೂ ಈ ರೀತಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಮೇಲ್ಗಡೆಯಿಂದ. ಈಗ ಇಲ್ಲಿ ಒಂದತ್ರ ಲಾಸ್ಟ್ ಈ ರೀತಿ ಒಂದು ಮಡೆ ಹಾಕಿದ್ದಾರೆ, ಇದೇ ಲಾಸ್ಟು. ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ, ದೇವ್ರ ದರ್ಶನ ಮಾಡಿಸ್ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಬೆಟ್ಟನ ಕೆಳಗಡೆ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವ್ಯೂ ಅಂತ.
ಇದು ನರ್ಸ್ ನರಸಿಂಹಸ್ವಾಮಿ ಅಂತ, ಅಂದರೆ ಇದು ಉಗ್ರ ನರಸಿಂಹಸ್ವಾಮಿ ಬರುತ್ತಲ್ಲ ಅದ್ರ ಬೆಟ್ಟ ಇದು. ಇದಿರೋದು ಮಂಡ್ಯ ಹತ್ರ, ನಾಗಮಂಗಲ ಹತ್ರ ಇರೋದು, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಹತ್ರ. ನೋಡಿ, ಇದು ಇವತ್ತಿನ ದಿನ ಆಗಿತ್ತು ನಮ್ಮದು. ಒಂದೇ ದಿನ ಎರಡು ಬೆಟ್ಟ ಹತ್ತಿದ್ರಿಂದ ತುಂಬಾ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಈಗ ಎಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಬೆಟ್ಟನ ಇಳಿತಾ ಇದ್ದೀವಿ ಇವಾಗ. ಇಳಿಬೇಕಾದ್ರೆ ಇಲ್ಲೊಂದು ಒಂದು ಬಂಡೆ ಇತ್ತು, ತುಂಬಾ ದೊಡ್ಡ ಬಂಡೆ ಅದು. ಒಂದೇ ಒಂದು ಸ್ವಲ್ಪ ಜಾಗದ ಮೇಲೆ ನಿಂತಿದೆ ಅದು, ಒಂದೇ ಒಂದು ಕಲ್ಲು ಮೇಲೆ ನಿಂತಿದೆ. ಅದು ನೋಡೋದಕ್ಕೊಂಥರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಿಂದ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಹಳೆ ಕಾಲದ ಕಲ್ಲು ಅಂದರೆ ಇದು, ಎಷ್ಟು ದೊಡ್ಡ ಬಂಡೆ ಇದೆ, ಆದರೆ ಅದು ಎಷ್ಟು ಚಿಕ್ಕ ಇದ್ರ ಮೇಲೆ ನಿಂತಿದೆ ಅಂದರೆ ಒಂಥರ ನೇಚರ್, ಪ್ರಕೃತಿ ಅನ್ನೋದೇ ಒಂದು ವಿಸ್ಮಯ ಅಲ್ವಾ. ತುಂಬಾ ಚೆನ್ನಾಗಿತ್ತು. ಅದೊಂದು ವಿಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸುತ್ತಮುತ್ತ ಎಲ್ಲ. ತುಂಬಾ ಬಿಸಿಲಿದ್ದಿದ್ರಿಂದ ನಮಗೂ ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಇಲ್ಲಿಗೆ ವಿಡಿಯೋನ ಜಾಸ್ತಿ ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ.
ಆಮೇಲೆ ಸ್ವಲ್ಪ ಊಟ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ನಾವು ಮನೆಗೆ ಹೊರಟ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Thank you.